ಓಂ ಶ್ರೀ ಮಹಾಸತಿಯೈ ನಮಃ. ಪದ್ಮಾಸನಸ್ಥಿತೆ ಗೌರಿ ಪರಬ್ರಹ್ಮಸ್ವರೂಪಿಣಿ ಪರಮೇಷ್ಠಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೇ. ನಮಸ್ತೆ ಎಲ್ಲರಿಗೂ, Green Build and Energy Development Private ಸುಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿಗು. ಇವತ್ತು ನೋಡಿ ನಿಮಗೊಂದು ಶ್ರೀ ಮಹಾಸತಿ ಅಮ್ಮ ಚಿಕ್ಕು ಪರಿವಾರ ದೈವಗಳ ದೇವಸ್ಥಾನ, ಶ್ರೀ ಕ್ಷೇತ್ರ Holmagge ಕುಂದಬಾರಂದಾಡಿ. ಇಲ್ಲಿ ಒಂದು ದೇವಸ್ಥಾನಕ್ಕೆ ತುಂಬ ಹಿಂದೆ ನಾವು ಸೋಲಾರ್ ಬೆಳಕಿನ ಸೇವೆಯನ್ನು ಇಲ್ಲಿಯ ಒಂದು ಆಡಳಿತ ಮಂಡಳಿಯವರು ಕುಸುಮಾಕರ್ ಶೆಟ್ಟರು ಹಾಗೆ ಇಲ್ಲಿ ಸ್ಥಳವಂದಿಗರು ಹಾಗೆ ನಮ್ಮ ಕಂಪನಿ ಜೊತೆಗೂಡಿ ಒಂದು ಸೋಲಾರ್ ಬೆಳಕಿನ ಸೇವೆಯನ್ನು ನಾವು ನೀಡಿರುತ್ತೇವೆ. ತುಂಬ ಹಿಂದೆಯೇ ಒಂದು ಸಾಮಾನ್ಯ ಧಾರ್ಮಿಕ ಕಾರ್ಯಗಳಾಗುವಾಗ ಒಂದು ಬೆಳಕಿನ ಸೇವೆ ಒಂದು ಒಳ್ಳೆಯ ರೀತಿ ಉಪಯೋಗ ಆಗ್ತಾ ಇರುತ್ತೆ. ಒಂದು ಪುಣ್ಯ ಸಾನ್ನಿಧ್ಯ, ಮಹಾಸತಿ ಅಮ್ಮನವರ ಸಾನ್ನಿಧ್ಯ. ಅದು ಯಾವ ರೀತಿ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಲಿಕ್ಕಿದ್ದೇನೆ. ಇದೇ ನೋಡ್ಬೋದು ಸ್ನೇಹಿತರೆ, ಶ್ರೀ ಮಾಸ್ತಿ ಅಮ್ಮ ಮತ್ತು ಚಿಕ್ಕು ಸಹಪರಿವಾರ ದೇವಸ್ಥಾನ, Masthikatte, Holmagge, ಕುಂದಬಾರಂದಾಡಿ. ಇದೇ ಒಂದು ದೇವರ ಒಂದು ಪುಣ್ಯ ಸಾನ್ನಿಧ್ಯ ನೋಡ್ಬೋದು. ಆ ಕಡೆ ಪರಿವಾರ ದೈವಗಳ ಒಂದು ಸಾನ್ನಿಧ್ಯ ಸಹ ಇದೆ. ಈ ಒಂದು ದೇವಸ್ಥಾನಕ್ಕೆ ಸಹ ಸೋಲಾರ್ ಬೆಳಕು ಸೇವೆಯನ್ನು ತುಂಬ ಹಿಂದೆಯೇ ಮಾಡಿರ್ತೇವೆ. ಇಲ್ಲಿ ನೋಡ್ಬೋದು ನೀವು ಒಂದು ಅಮ್ಮನವರ ಒಂದು ಸಾನ್ನಿಧ್ಯ ನೋಡ್ಬೋದು, ಮಹಾಸತಿ ಅಮ್ಮನವರು ನೋಡ್ಬೋದು. ಒಳ್ಳೆ ರೀತಿಯಲ್ಲಿ ಒಂದು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಒಳ್ಳೆ ರೀತಿಯಲ್ಲಿ ಅದನ್ನು ನಿರ್ಮಾಣ ಸಹ ಮಾಡಿಕೊಂಡಿದ್ದಾರೆ. ಒಂದು ನೋಡ್ಬೋದು, ಪಂಚಲೋಹದ ಒಂದು ಪ್ರಭಾವಳಿ ಸಹ ಸಮರ್ಪಣೆ ಇದೆ ನೋಡ್ಬೋದು ಆ ಶ್ರೀ ಮಹಾಸತಿ ಅಮ್ಮನವರಿಗೆ. ಸೋಲಾರ್ ಸೇವೆಯನ್ನು ನೋಡಿ, ಇದರೊಂದು ಫ್ಲಡ್ ಲೈಟನ್ನು ಫಿಟ್ ಮಾಡಿ, ಇಲ್ಲ ಸಣ್ಣ ಸಣ್ಣ ಒಂದು ಸಿಸ್ಟಮ್ ಇದು, ಮೂರು ಬೆಳಕಿನ ಸಿಸ್ಟಮ್ ಇದು. ಅವರ ಒಂದು ಅನುಕೂಲಕ್ಕೆ ಅನುಗುಣವಾಗಿ ನಾವು ಸೋಲಾರ್ ವ್ಯವಸ್ಥೆನ ಮಾಡಿಕೊಟ್ಟಿರುವಂಥದ್ದು ತುಂಬ ಹಿಂದೆಯೇ. ಮೂರು ಬೆಳಕಿನ ಒಂದು ಸೋಲಾರ್ ವ್ಯವಸ್ಥೆ ಇದು. ನಿಮಗೆ ಬ್ಯಾಟ್ರಿ ಸೆಟಪ್ ಮತ್ತು ಪ್ಯಾನಲ್ ಸೆಟಪ್ ಬಗ್ಗೆ ಎಷ್ಟು ಪ್ಯಾನಲ್ ಇಲ್ಲಿ 40 ವ್ಯಾಟ್ ಸೋಲಾರ್ ಪ್ಯಾನಲ್ ಫಿಟ್ ಮಾಡಿರುವಂಥದ್ದು ಮೇಲೆ ಒಂದು ಟಾಟಾ ಶೀಟಿಗೆ. ಇದು ನೋಡಿ ಬ್ಯಾಟ್ರಿ ಸೆಟಪ್ ನೋಡ್ಬೋದು ನಿಮಗೆ. ಇದು ಒಂದು 9 ಇಂಚಿನ ಬ್ಯಾಟ್ರಿ ನೋಡ್ಬೋದು, 48 ಮೊದಲು ವಾರಂಟಿ ಇದೆ. ಹಾಗೆ ಇದು ಚಾರ್ಜಿಂಗ್ ವಾಟರ್ ಫಿಟ್ ಮಾಡಿರುವಂಥದ್ದು. ಹಾಗೆಯೇ ಇದೊಂದು ವಿಶೇಷ ರೀತಿಯಲ್ಲಿ ನಾವೊಂದು ಮಾಡಿದ್ದೇವೆ ನೋಡ್ಬೋದು. ಇಲ್ಲಿ ಒಂದು ಸ್ಥಳವಂದಿಗರು ಹಾಗೆ ನಾವು ಒಂದು ಜೊತೆಗೂಡಿ ಒಂದು ವಿಶೇಷ ರೀತಿಯಲ್ಲಿ ನಮ್ಮ ಒಂದು ನೇಮ್ ಪ್ಲೇಟನ್ನು ಮಾಡಿದ್ದೇವೆ. ಇದು Shree Mahasathi Amma Temple Holmagge ಅಂತ ನೀವು ಸರ್ಚ್ ಮಾಡಿದರೆ ಈ ಒಂದು ವಿಡಿಯೋ ನಿಮ್ಗೆ ದೊರೆಯುತ್ತದೆ. ದಯವಿಟ್ಟು ಅಲ್ಲಿ ನೀವು ವಿಡಿಯೋವನ್ನು ನೋಡ್ಬೋದು. ಹಾಗೆ ಇದನ್ನು ಸ್ಕ್ಯಾನ್ ಮಾಡಿ ಸಹ ನಮ್ಮ ಡೈರೆಕ್ಟ್ ಕಂಪ್ನಿ ಯೂಟ್ಯೂಬ್ ಚಾನಲಿಗೆ ನೇರವಾಗಿ ಅದು ಲಭ್ಯವಾಗ್ತದೆ. ಸ್ವಿಚಿಂಗ್ ಎಲ್ಲ ಒಂದೇ ಕಡೆ ಮಾಡಿದೆ ನೋಡ್ಬೋದು. ಮೂರು ಸ್ವಿಚ್ಚಿನ ಒಂದು ಸಾಕೆಟ್ ಇದು, DC switch board. Wiring ನೋಡ್ಬೋದು, ಹೀಗೆ ಬಂದಿದೆ. ಮಹಾಸತಿ ಅಮ್ಮನವರಿಗೆ ಒಂದು ಫ್ಲಡ್ ಲೈಟ್ ಮಾಡಿದೆ. ಸ್ವಿಚಿಂಗ್ ಎಲ್ಲ ಒಂದೇ ಕಡೆ ಇರುತ್ತೆ. ನಿಮಗೆ ಆನ್ ಮಾಡಿ ತೋರಿಸ್ತೇನೆ ಮೂರು ಸ್ವಿಚ್ಚನ್ನು. ಇಲ್ಲಿ ಒಂದು ಸಣ್ಣ ವ್ಯವಸ್ಥೆ ಅಂತೇಳಿ ಮೂರು ಬೆಳಕಿನ ವ್ಯವಸ್ಥೆ ಅಷ್ಟೇ ಇದು. ಅಂತ ಹೇಳಿದರೆ ಸಾಮಾನ್ಯ ರಾತ್ರಿ ಸಮಯದಲ್ಲಿ 1-2 ಗಂಟೆ ಅಷ್ಟೇ ಯೂಸ್ ಆಗಲಿಕ್ಕೆ ಒಂದು ಮಾಡಿರುವಂಥದ್ದು, ಅಷ್ಟೇ ಒಂದು ಉಪಯೋಗ ಇರುವಂಥದ್ದು. ಇಲ್ಲಿ ನೋಡಿ, ಇದು ಫ್ಲಡ್ ಲೈಟ್, ಇದು 25 ವ್ಯಾಟಿಂದು. ಈ ಒಂದು ಲೈಟ್ ನಾವೇ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು, ಕಂಪ್ನಿ ಮೇಡಲ್ಲ, ನಾವೇ ತಯಾರು ಮಾಡುವಂಥ ಲೈಟ್ ಇದು. ಫ್ಲಡ್ ಲೈಟ್ 25 ವ್ಯಾಟಿದ್ದು. ಇದು ಡೈರೆಕ್ಟ್ ಎನ್ನುವುದು ನೇರವಾಗಿ ಮಹಾಸತಿ ಅಮ್ಮನವರಿಗೆ ಫೋಕಸ್ ಆಗುವಂಥ ಒಂದು ಫ್ಲಡ್ ಲೈಟ್. ಆ್ಯಂಡ್ ಹೊರಗಡೆ ನೋಡ್ಬೋದು, ಇದೊಂದು ಲೈಟ್ ನೋಡ್ಬೋದು ನೀವು. ಇದು 9 ವ್ಯಾಟ್ DC bulb, ಇದು ಸೋಲಾರ್ ಬಲ್ಪು 9 ವ್ಯಾಟ್ ಇದು. ಹೊರಗಡೆ ಈ ಒಂದು ಪರ್ಟಿಕ್ಯುಲರ್ ಪ್ಲೇಸಿಗೆ ಇದು ಕೌಂಟ್ ಆಗುತ್ತೆ. ಈ ಪ್ಲೇಸಲ್ಲಿ ಲೈಟ್ ಬರುತ್ತೆ ನೋಡ್ಬೋದು. ಹಾಗೆಯೇ ಈಚೆ ಸಹಪರಿವಾರ ದೈವಗಳಿಗೆ ಸಾನ್ನಿಧ್ಯಕ್ಕೆ ಒಂದು ಟ್ಯೂಬ್ಲೈಟನ್ನು ಫಿಟ್ ಮಾಡಿದೆ ನೋಡ್ಬೋದು. ಅದು ಒಂದು tube light, solar tube light. So ಸಾಮಾನ್ಯ ಈ ಕಡೆ ಫುಲ್ಲಾಗಿ ರಾತ್ರಿ ಸಮಯದಲ್ಲಿ ಕವರ್ ಆಗುತ್ತೆ. ಇದು ಟಾಟಾ ಶೀಟ್ ಮೇಲ್ಗಡೆ ನಾವು ಸೋಲಾರ್ ಪ್ಯಾನಲ್ನ ಫಿಟ್ ಮಾಡಿರುವಂಥದ್ದು. ಆ ಒಂದು ಟಾಟಾ ಶೀಟಿಗೆ ಫಿಟ್ ಮಾಡಿದ್ದೇವೆ 40 ವ್ಯಾಟಿದು. ಸೋಲಾರ್ ಪ್ಯಾನಲಿಗೆ 25 ವರ್ಕ್ ಪರ್ಫಾರ್ಮೆನ್ಸ್ ವಾರಂಟಿ ಇದೆ. ಹಾಗೆಯೇ ಬ್ಯಾಟ್ರಿಗಳಿಗೆ 48 ಮಂತ್ಗಳ ವಾರಂಟಿ ಇದೆ. ಹಾಗೆಯೇ ಬಲ್ಬ್ಗಳಿಗೆ 2 ವರ್ಷಗಳ ವಾರಂಟಿ ಇದೆ. ಚಾರ್ಜಿಂಗ್ ಕಂಟ್ರೋಲಿಗೆ 2 ವರ್ಷಗಳ ವಾರಂಟಿ ಇದೆ. ಇದೊಂದು ನಮ್ಮ ಒಂದು ಪವಿತ್ರ ಸಾನ್ನಿಧ್ಯ, ಒಳ್ಳೆ ರೀತಿಯಲ್ಲಿ ಒಂದು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ನೋಡ್ಬೋದು, ಸ್ವಾಗತದ ಒಂದು ಕಂಬ ನೋಡ್ಬೋದು. ಸುಸಜ್ಜಿತವಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ನೋಡ್ಬೋದು. ಆ ಒಂದು ಶೀಟಲ್ಲಿ ನೋಡ್ಬೋದು, ಸೋಲಾರ್ ಪ್ಯಾನಲ್ ಫಿಟ್ಟಾಗಿದೆ ಮೇಲ್ಗಡೆ 40 ವ್ಯಾಟಿದು. ಆ ವೈರ್ ಅಂತೂ ಸಾಮಾನ್ಯ ಹೀಗೆ ಬಂದಿದೆ, ಸೋಲಾರ್ ಪ್ಯಾನಲ್ ವೈರ್ ಅನ್ನೋದು ನಿಮ್ಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಮೇಲ್ಗಡೆ ಒಂದು ಪೈಪ್ ಹೋಗಿದೆ ನೋಡಿ, ಅದು ಸೋಲಾರ್ ಪ್ಯಾನಲಿಗೆ ಹೋದಂಥ ಪೈಪ್ ಇದು. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಮೇಲ್ಗಡೆ ಎಲ್ ಬೆಂಡರ್ ಹೋಗಿದೆ ನೋಡಿ ಮೇಲ್ಗಡೆಗೆ. ಆ ಒಂದು ಪ್ಲೇಸಲ್ಲಿ ಸೋಲಾರ್ ಪ್ಯಾನಲ್ ಫಿಟ್ ಮಾಡಿರುವಂಥದ್ದು. ಇದು ಸಾಮಾನ್ಯ ಒಂದು ಸಣ್ಣ ಒಂದು ಈ ಥರ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು ನಿಮ್ಮ ಬಜೆಟಿಗೆ ಅನುಗುಣವಾಗಿ, ನಿಮ್ಮ ಒಂದು ವಿತ್ತನೀತಿಗೆ ಅನುಗುಣವಾಗಿ ಯಾವ ಥರದ ಸೋಲಾರ್ ಸಿಸ್ಟಮನ್ನು ನಾವು ಮಾಡಿಕೊಡ್ತೇವೆ. ಇದಿಷ್ಟು ನಮ್ಮ ಮಾಹಿತಿ ಆಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನ ತಿಳಿಸಿ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.